Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಒಂದು ಕಾರ್ಯಕ್ರಮದಲ್ಲಿದ್ದಾರೆ. ಅವರು ಕೂಡ ಎಲ್ಲರ ಪರವಾಗಿ.
ಅಧಿಕಾರಿಗಳ ಶಿವಮೊಗ್ಗದಲ್ಲಿ ಏನು ಶರಾವತಿ ಮುಳುಗಡೆ ಸಂತ್ರಸ್ತರ ಪುನರ್ವಸತಿಗೆ ಸಂಬಂಧಿಸಿದಂತೆ ಏನು ಸಮಸ್ಯೆ ಪರವಾಗಿ ಸರ್ಕಾರದ ಪರವಾಗಿ ಸ್ವಾಗತವನ್ನು ಬಯಸುತ್ತಾ, ಇವತ್ತು ಪಶ್ಚಿಮ ಘಟ್ಟದಲ್ಲಿ ಅತ್ಯಂತ ಜೀವ ವೈವಿಧ್ಯಮಯವಾದಂತಹ ತಾಣ ಅಂತ ಹೇಳಿದ್ರೆ ಅದು ಶಿವಮೊಗ್ಗ, ಹೆಸರುವಾಸಿಯಾದಂಥದ್ದು. ಬರೀ ನಮ್ಮ ರಾಜ್ಯ.
ಗೌರವಾನ್ವಿತ ಅರಣ್ಯ ಸಚಿವರು ತಮ್ಮ ಅಮೂಲ್ಯವಾದಂತಹ ಸಮಯವನ್ನು ಮಾಡಿಕೊಂಡು ನಮ್ಮ ಶಿವಮೊಗ್ಗ ವೃತ್ತದ ಅನೇಕ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೋಸ್ಕರ ಸಂಕಲ್ಪ ಮಾಡಿ ಬಂದಂತ ಗೌರವಾನ್ವಿತ ಖಂಡ್ರೆ ಸಾಹೇಬರಿಗೆ ನಮ್ಮ ಮಲೆನಾಡಿನ ಪರವಾಗಿ ಹೃತ್ಪೂರ್ವಕ ಅಭಿನಂದನೆ ತಿಳಿಸ್ತೇನೆ. ಗೌರವ ಗೌರವಾನ್ವಿತ ಸಚಿವರು ಮಾತಾಡಬೇಕಾದಾಗ ಮೊದಲನೇ ಒಂದು ಆದ್ಯತೆ ಶರಾವತಿ ಮುಳುಗಡೆ ವಿಚಾರವನ್ನು ಇಟ್ಕೊಂಡು ಪ್ರಸ್ತಾಪ ಮಾಡಿರೋದು ನಮ್ಮೆಲ್ಲರೂ ಕೂಡ ಒಂದು ಮತ್ತೊಮ್ಮೆ ಧೈರ್ಯ ತುಂಬುವಂತ ಒಂದು ವಿಚಾರ ಅಂತ ತುಂಬಾ ಅಭಿಮಾನದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಈ ಸಮಸ್ಯೆ ನಾವೆಲ್ಲರೂ ಕೂಡ ಎದುರಿಸ್ತಾ ಇದ್ದೀವಿ. ಆ ಸರ್ಕಾರಗಳು ಇದ್ದಾಗ ಆ ಸರ್ಕಾರಗಳ ಒಂದು ಪರಿಶ್ರಮ ಹಾಕಿದ್ದಾರೆ. ಅದ್ರ ನೆಮ್ಮದಿಯಿಂದ ಯಾವೊಬ್ಬ ಮುಳುಗಡೆ ಪ್ರದೇಶದ ರೈತ ಬದುಕಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಒಂದೇ ತಲೆಮಾರಿಗೆ ಆಲ್ರೆಡಿ ಕಳೆದು ಹೋಗ್ತಾ ಇದೆ. ಹಾಗಾಗಿ ಬರೋದ್ರಿಂದಲ್ಲಿ ಸುಪ್ರೀಂ ಕೋರ್ಟ್ ಹೋಗಿದೆ, ತಾವು ಕೂಡ ಎ ಹಾಕಿದಿರಿ, ಹಿಂದಿನ ಸರ್ಕಾರ ಕೂಡ ಪ್ರಯತ್ನ ಮಾಡಿತ್ತು. ಹಾಗೆ ಕೇಂದ್ರ ಮತ್ತೆ ರಾಜ್ಯ ಸರ್ಕಾರಗಳು ಎರಡೂ ಕೂಡ ಎಲ್ಲಾ ರೀತಿಯಂತ ಪ್ರಯತ್ನ ಮಾಡಿ ಒಂದು ನೆಮ್ಮದಿಯ ಒಂದು ರಿಸಲ್ಟ್ ಅನ್ನ ಬರೋ ದಿಕ್ಕಿನಲ್ಲಿ ಈ ಅವಧಿಯಲ್ಲಿ ತಮ್ಮ ಹೆಚ್ಚಿನ ಒಂದು ಸಹಕಾರ ಒಂದು ಕೋರ್ಟ್ ಇನ್ನೊಂದು ಮಾಡೋಣ. ನಾನು ಕೂಡ ಅಲ್ಲಿ ದೆಹಲಿಯಲ್ಲಿ ನೀವು ಬಂದಾಗ ಸಮಯ ಜೋಡಿಸ್ಕೊಂಡು ಮೊನ್ನೆ ತಾವು ಕೂಡ ಗೌರವಾನ್ವಿತ ಅರಣ್ಯ ಸಚಿವರನ್ನು ಭೇಟಿ ಮಾಡಿ ಬಂದಿದ್ದೀರಿ. ಹಾಗಾಗಿ ಈ ಈ ಅವಧಿಯಲ್ಲಿ ನಮ್ಮ ರಾಜ್ಯ ಸರ್ಕಾರ, ನಮ್ಮ ಕೇಂದ್ರ ಸರ್ಕಾರದ ಅವಧಿಯಲ್ಲಿ ಈ ಬಾರಿ ರಿಸಲ್ಟ್ ಸಿಗ್ಬೇಕು. ಸೊ ಆ ದಿಕ್ಕಲ್ಲಿ ಇನ್ನೂ ಫುಲ್ ಫ್ಲೆಡ್ಜ್ ಆಗಿ ನಮ್ಮ ಹೈಯರ್ ಅಥಾರಿಟಿ, ನಮ್ಮ ಸೀನಿಯರ್ ಅಧಿಕಾರಿ ನಮ್ಮ ಮಂಜುನಾಥ್ ಪ್ರಸಾದ್ ಅವರು, ಈ ತರ ಎಲ್ಲ ಅಧಿಕಾರಿಗಳಿದ್ದಾರೆ. ಹಾಗಾಗಿ ಎಪ್ಪತ್ತೈದು ಎಂಬತ್ತು ವರ್ಷ ಎಳ್ಕೊಂಡ್ ಬಂದು ಆಗಿದೆ, ಈಗ ಇನ್ನೂ ಎಳೆಯಲು ಬೇಡ. ಇದು ನಾವು ಕೂಡ ಸರ್ಕಾರ ಮಾಡಿದೀವಿ, ತಾವು ಕೂಡ ಮಾಡಿದಿರಿ. ಆ ಸಂದರ್ಭದಲ್ಲಿ ಹೀಗೆ ಒಂದಲ್ಲ ಒಂದು ರೀತಿಯಲ್ಲಿ ಕಾನೂನು ಒಂದು ಇಕ್ಕಟ್ಟಿಗೆ ಸಿಕ್ಕಾಕೊಂಡು ರೈತರು ನ್ಯಾಯ ಸಿಗ್ತಾ ಇಲ್ಲ. ಆ ದಿಕ್ಕಲ್ಲಿ ಇನ್ನೂ ಹೆಚ್ಚಿನ ಒಂದು ಶ್ರಮ ಹಾಕೋದ್ರ ದಿಕ್ಕಿನಲ್ಲಿ ನಿಮ್ಮೆಲ್ಲ ಸಹಕಾರ ಇರಬೇಕು ಅಂತ ಹೇಳಿ ಮತ್ತೊಮ್ಮೆ ನಾನು ವಿನಂತಿಯನ್ನ ಮಾಡ್ತೀನಿ ಸರ್. ಸರ್, ಎರಡನೇದು ಇಲ್ಲಿ ಶರಾವತಿ ಜೊತೆಗೆ ಚಕ್ರ ಇರ್ಬೋದು, ವರಾಯಿ ಇರ್ಬೋದು, ಸಾವೆ ಇರ್ಬೋದು, ಈ ಎಲ್ಲರ ಜಲವಿದ್ಯುತ್ ಯೋಜನೆಗಳು, ಈ ರಿಸರ್ವ್ಗಳು ಆಗ್ಬೇಕಾದಾಗ ಇಲ್ಲೂ ಕೂಡ ಒಂದು ಮುಳುಗಡೆ ಪ್ರದೇಶದವರು ಇದ್ದಾರೆ, ಮತ್ತೆ ಶಿಫ್ಟಿಂಗ್ ವಿಲೇಜಸ್ ಕೂಡ ಇದೆ ಸರ್. ಇಲ್ಲಿ ಉದಾ ಉದಾಹರಣೆಗೆ ಒಂದು ಸಣ್ಣ ಒಂದು ಗ್ರಾಮದ ಉದಾಹರಣೆ ಹಾಲುಕೊಳ್ಳಿ ಅಂತ ಇದೇ ತರ ತಮಗೆ ಬಂದಿದ್ದ ಮನವಿಯನ್ನು ಕೂಡ ಕೊಟ್ಟಿದೆ ಸರ್. ತುಂಗಾ ಡ್ಯಾಮ್ ಕಟ್ಟಬೇಕಾದಾಗ ಶಿಫ್ಟಿಂಗ್ ಆದಂತ ವಿಲೇಜ್ ಸರ್. ಅದು ಎಲ್ಲ ರೀತಿಯಂತ ಅವರಿಗೆ ಹಕ್ಕನ್ನ ಕೊಟ್ಟು ಎಲ್ಲದೂ ಕೂಡ ಆಗಿದೆ. ಈಗ ಅವ್ರ ರೈಟ್ಸ್ ಅದು, ಅವ್ರ ಜಾಗವನ್ನ ನಾವು ನುಂಗ್ಕೊಂಡು ಅವ್ರು ತೆಗೆದುಕೊಂಡು ಹೋಗಿ ಶಿಫ್ಟಿಂಗ್ ಮಾಡಿ ಕೊಟ್ಟಿದ್ವಿ. ಮತ್ತೆ ಅದು ಪೂರ್ತಿ ಇವತ್ತು ತುಂಗಾ ನದಿಯಿಂದ ಅವರಿಗೆ ವಾಟರ್ ಸೋರ್ಸ್ ಕೂಡ ಕೊಟ್ಟಿದ್ವಿ. ಕೆನಾಲ್ ಮುಖಾಂತರ ನೀರು ಕೂಡ ಅವ್ರಿಗೆ ಕೊಡ್ತಾ ಇದ್ವಿ ಸರ್. ಅಚೂರ್ಡ್ ಇರಿಗೇಷನ್ ಆಗಿದೆ. ಆದ್ಮೇಲೂ ಕೂಡ ಇವತ್ತು ಆ ಭಾಗದಲ್ಲಿ ಸುಮಾರು ಐನೂರು ಎಕರೆ ಜಾಗದವರು ಇವತ್ತು ಕೂಡ ಫಾರೆಸ್ಟ್ ಇಂದ ನೋಟಿಸ್ ಅನ್ನ ಕೊಡ್ತಾ ಇದ್ದೀವಿ ಸರ್. ಅಂದ್ರೆ ಇಲ್ಲೇನ್ ಸಮಸ್ಯೆ ಆಗಿದೆ, ಇದೆಲ್ಲದೂ ಕೂಡ ಮುಳುಗಡೆ, ಇದೆಲ್ಲದೂ ಕೂಡ ಏನಾಗಿದೆ, ನಾವು ಕಾನೂನು ಪ್ರಕಾರ ಆ ಸಂದರ್ಭದಲ್ಲಿ ಮಾಡಲಿಂತ ಒಂದು ತಪ್ಪೇನಿದೆ, ಇವತ್ತು ಈ ಭಾಗದ ಸಾವಿರಾರು ಜನ ರೈತರು ಯಾರು ಕೂಡ ನೆಮ್ಮದಿಯಿಂದ ಬದುಕಕ್ಕೆ ಆಗ್ತಿಲ್ಲ ಸರ್. ಹಾಗಾಗಿ ಇದನ್ನ ನಿಮ್ಮ ಮಟ್ಟದಲ್ಲೇ ಈ ಮಟ್ಟದಲ್ಲೇ ಇದು ಶಾಶ್ವತವಾದಂತ ಪರಿಹಾರ ಕೊಡ್ಲಿಕ್ಕೆ ಸಾಧ್ಯ ಇದೆ ಸರ್. ಸೊ ಈ ಆ ದೃಷ್ಟಿಯಿಂದ ಏನು ನಮ್ಮ ಅಧಿಕಾರ ನಿಲುವೇನು, ನಮ್ಮ ಸರ್ಕಾರದ ನಿಲುವೇನು, ನಮ್ಮ ಸರ್ಕಾರದ ಚೌಕಟ್ಟಲ್ಲಿ ಏನ್ ಮಾಡ್ಬೋದು, ಇದು ಒಂದ್ ಸರ್. ಉದಾಹರಣೆಗೆ ಸರ್, ಈಗ ಈಗ ಕಂದಾಯ ಭೂಮಿಗೆ ಗೋಮಾಳ ಇರ್ಬೋದು, ಆ ಮುಪ್ಪತ್ತಿರ್ಬೋದು, ಸರ್ಕಾರಿ ಭೂಮಿ ಇರ್ಬೋದು, ಈ ದರ್ಖಾಸ್ತು ಮುಖಾಂತರ ರೈತರಿಗಾಗಲೇ ಭೂಮಿ ಕೊಟ್ಟಾಗಿದೆ. ಈಗಾಗಲೇ ಅಲ್ಲಿ ಆರ್ ಟಿ ಸಿ ಅಲ್ಲಿ ಈಗ ಮತ್ತೀಗ ಫಾರೆಸ್ಟ್ ಇದರಿಂದ ಅರಣ್ಯ ಅಂತ ಇನ್ಕಾರ್ಪೊರೇಟ್ ಮಾಡ್ಲಿಕ್ಕೆ ಹೊರಟಿದ್ದಾರೆ ಸರ್. ಬರೀ ನಮ್ಮ ಸಾಗರ ತೀರ್ಥಹಳ್ಳಿ ಕಡೆನೇ ಸುಮಾರು ಮೂರ್ ಮೂರ್ ಸಾವಿರ ಜನ ರೈತರು ಈಗ ಈ ಒಂದು ಸಂಕಷ್ಟ ಸಿಕ್ಕಾಕೊಂಡಿದ್ದಾರೆ ಸರ್. ನಮ್ಮ ಹೆಗಡೆ ಅವರು ಇದು ಯಾವತ್ತೂ ಕೂಡ ಹೋರಾಟ ಕೂಡ ಮಾಡ್ತಾ ಇರ್ತಾರೆ. ಯಾರೋ ಒಬ್ಬ ಗಿರೀಶ್ ಆಚಾರ್ ಅಂತ ಹೇಳಿ ನಮ್ಮ ಅಧಿಕಾರಿಗಳನ್ನ ಈಗ ಸಿಕ್ಸುವಂತ ಒಂದು ಪರಿಸರವಾದಿ ಅಂತ ಅನ್ಕೊಂಡ್ ಪಾಪ ಎ ಸಿನೇ ಅಲ್ಲಿ ಕಂಟೆಂಪ್ಟ್ ಕೋರ್ಟ್ ಅಂತ ಹೇಳೋ ತರುವಂತ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ. ಈ ತರ ಪರಿಸರವಾದಿಗಳು ಸಂತೋಷ, ಪರಿಸರ ಉಳಿಬೇಕು, ಆದ್ರೆ ಜನಜೀವನ ಉಳಿಯಕ್ಕೆ ನಿಮ್ ನಿಲುವು ಕೂಡ ಸ್ಪಷ್ಟ ಇದೆ ಸರ್. ಹಾಗಾಗಿ ಏನಾದ್ರೂ ನೆಮ್ಮದಿಯ ಒಂದು ಆ ಕಂಕ್ಲೂಡ್ ಏನೋ ಮಾಡ್ಲಿಕ್ಕೆ ಆಗತ್ತಾ ಇನ್ನು ಇದ್ರ ಮುಖಾಂತರ ಮಲೆನಾಡು ಕೆಲವು ಸಮಸ್ಯೆಗಳನ್ನು ಬಗೆಹರಿಸಕ್ಕಾಗ ಅನ್ನೋದು ನಮ್ಮ ಶಾಸಕರ ಪರವಾಗಿ ನಾನು ವಿನಂತಿಯನ್ನ ಮಾಡ್ತೀನಿ.